ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಒಂದು ಕ್ವಿಜೇಬಲ್ಡ್ ಅಂಥೇಳಿ ಒಂದು ವರದಿ, ಅಂದರೆ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಅದನ್ನು ಚಾನಲ್ ಗಮನಿಸಿ, ಇದು ವಿಶೇಷ ಚೇತನ ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಬಹಳ ಉಪಯುಕ್ತವಾದ ಮಾಹಿತಿ ಅಂಥೇಳಿ ಅದನ್ನು ತಮಗೆ ಪ್ರಸ್ತುತಪಡಿಸಿ ಮಾಹಿತಿ ಕೊಡುವ ಪ್ರಯತ್ನ ನಾವು ಈ ಚಾನಲ್ದಲ್ಲಿ ಮಾಡ್ತಾಯಿದ್ದೀವಿ. ದಯವಿಟ್ಟು ಇದು ಸಂಬಂಧಪಟ್ಟ ಯಾರಾದರೂ ವಿಶೇಷ ಚೇತನರಿದ್ದರೆ ತಾವು ಈ ವಿಡಿಯೋನ ಗಮನಿಸಿ, ಸಹ ಕೇಳಿರುವ ಮಾಹಿತಿಯನ್ನು ಸಮಗ್ರವಾಗಿ ತಿಳಿದುಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ತಾವು ಸಹಿತ ಈ ಒಂದು ವರದಿಯ ವಿಷಯದಲ್ಲಿ ಭಾಗವಹಿಸಿ ತಾವು ಸಹಿತ ಮುಂದಿನ ದಿನ ಅನೇಕ ಬಹುಮಾನಗಳು ಮತ್ತು ಪಾರಿಶೋ ಪಾರಿತೋಷಕಗಳನ್ನು ಪಡಿಬೋದು. ಅದಕ್ಕಾಗಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಅಂದರೆ ಕ್ವಿಜಬಲ್ಡ್ ಎಂಬುದು ಜ್ಞಾನ ಅಭಿವೃದ್ಧಿಯನ್ನು ಮುನ್ಸೂಚಿಸುವ ಗುರಿಯನ್ನು ಹೊಂದಿರುವ ವಿಕಲಚೇತನ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ರಚಿಸಲಾದ ಮುಂಚೂಣಿ ರಸಪ್ರಶ್ನೆ ವೇದಿಕೆಯಾಗಿದೆ. ಇದನ್ನು ಎರಡು ಸಾವಿರ ಹದಿನಾರರಲ್ಲಿ ಸೇವಾ ಇನ್ ಆ್ಯಕ್ಷನ್ ಪ್ರಾರಂಭಿಸಿತು ಮತ್ತು L T I Mindtree Foundation ಬೆಂಬಲದೊಂದಿಗೆ ನಡೆಸಲ್ಪಡುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆವೃತ್ತಿಯು ಒಂಬತ್ತು ರಾಜ್ಯಗಳಲ್ಲಿ ನಡೆಯಲಿದ್ದು, ವಿದ್ಯಾರ್ಥಿಗಳ ಪ್ರತಿಭೆ ಮತ್ತು ಸಾಮರ್ಥ್ಯಗಳ ಆಚರಣೆಯಲ್ಲಿ ಭಾರತದಾದ್ಯಂತ ಯುವ ಮನಸ್ಸುಗಳನ್ನು ಒಂದು ಒಂದುಗೂಡಿಸುತ್ತದೆ. ಈ ಒಂದು ಇದರಲ್ಲಿ ಭಾಗವಹಿಸಬೇಕಾದ್ರೆ ಅರ್ಹತೆ ಮಾನದಂಡಗಳು ಏನಂತಂದರೆ, ಬೌದ್ಧಿಕ ನ್ಯೂನತೆ ಇರ್ತಕ್ಕಂಥ ಜೂನಿಯರ್ಸ್ಗಳಿಗೆ ವಯಸ್ಸು ವಯೋಮಿತಿ ಎಷ್ಟಂದ್ರೆ ಹದಿಮೂರರಿಂದ ಹದಿನೆಂಟು ವರ್ಷ. ಮತ್ತು ಇನ್ನು ಬೌದ್ಧಿಕ ನ್ಯೂನತೆ ಸೀನಿಯರ್ಗಳಿಗೆ ಎಷ್ಟು ವಯೋಮಿತಿ ಅಂತಂದರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ. ಜೊತೆಗೆ ಇಲ್ಲಿ ಇನ್ನೊಂದು ಇದೆ, ಸೆರೆಬ್ರಲ್ ಪಾಲ್ಸಿ ಮತ್ತು ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್, ಈ ಮಕ್ಕಳಿಗೆ ಒಂದು ವಯೋಮಿತಿ ಏನಂತಂದರೆ ಹದಿಮೂರರಿಂದ ಇಪ್ಪತ್ತೊಂದು ವರ್ಷ. ಇನ್ನು ಶ್ರವಣ ದೋಷ ಇರ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ವಯೋಮಿತಿ ಸೆವೆಂತಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೆ, ಹತ್ತನೇ ವರ್ಗದವರೆಗೆ ಓದ್ತಂದು ಓದ್ತಕ್ಕಂಥ ಮಕ್ಕಳಿಗೆ ಇಲ್ಲಿ ಈ ಕ್ವಿಜ್ಜಲ್ಲಿ ಕ್ವಿಜ್ ಕಾಂಪಿಟೇಷನಲ್ಲಿ ಭಾಗವಹಿಸ್ಬೋದು. ಇದು ಕರ್ನಾಟಕ ರಾಜ್ಯ ಫೈನಲ್ಸ್ ಡಿ ಡಿ ಚಂದನದಲ್ಲಿ ಮುಂದೆ ಅದನ್ನು ಫೈನಲ್ಸ್ ಏನು ಚಂದನ ಚ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗ್ತದೆ.
ಇಲ್ಲಿ ಮ್, ಸಾಮಾನ್ಯ ಸೂಚನೆಗಳೇನಿದಾವೆ ಅನ್ನೋ ಅದು ಗಮನಿಸೋಣ. ಒಂದೇ ಶಾಲೆಯ ಒಂದೇ ರೀತಿಯ ಅಂಗವೈಕಲ್ಯ ಹೊಂದಿರುವ ಇಬ್ಬರು ವಿದ್ಯಾರ್ಥಿಗಳ ತಂಡ ಇಲ್ಲಿ ಭಾಗವಹಿಸ್ಬೋದು. ಜೊತೆಗೆ ನಿಮ್ಮ ತಂಡವನ್ನು W W W dot quizable dot ಆರ್ಗನೈಸೇಷನ್ನಲ್ಲಿ ನೋಂದಾಯಿಸಿ. ಮತ್ತು ಮೂರನೇದಂದ್ರೆ, ಪ್ರತಿಯೊಂದು ವಿಭಾಗದಿಂದ ರಾಜ್ಯದ ಅಂತಿಮ ಸ್ಪರ್ಧಿಗಳನ್ನು ಆಯ್ಕೆ ಮಾಡಲು ಪ್ರಿಲಿಮ್ಸ್ ಅನ್ನು ಆನ್ಲೈನ್ನಲ್ಲಿ ಕ್ವಿಜಬಲ್ ವೆಬ್ ಪೋರ್ಟಲ್ ಮೂಲಕ ನಡೆಸಲಾಗುವುದು. ಪ್ರಿಲಿಮಿನರಿ ಅಂದರೆ ಪೂರ್ವ ಪರೀಕ್ಷೆ, ಪೂರ್ವ ತಯಾರಿ ಪರೀಕ್ಷೆ, ಪೂರ್ವ ಪರೀಕ್ಷೆಯನ್ನು ನಾವು ಈ ಒಂದು ಇದರಲ್ಲಿ ನಡೆಸಲಾಗುವುದು. ಮತ್ತು ಪ್ರತಿ ಗುಂಪಿನಿಂದ ಹೆಚ್ಚು ಅಂಕಗಳನ್ನು ಗಳಿಸುವ ಆರು ಅಗ್ರ ತಂಡಗಳು ರಾಜ್ಯ ಮಟ್ಟದ ಅಂತಿಮ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಮತ್ತಿನ್ನು ಐದನೇದೇನಂತಂದ್ರೆ, ಪ್ರತಿ ರಾಜ್ಯದಿಂದ ಎರಡು ಗುಂಪುಗಳ ವಿಜೇತರು ರಾಷ್ಟ್ರೀಯ ಫೈನಲ್ನಲ್ಲಿ ಭಾಗವಹಿಸುವ ಅವಕಾಶವನ್ನು ಇಲ್ಲಿ ಹೊಂದಿರುತ್ತಾರೆ. ಇಲ್ಲಿ ಬಹುಮಾನಗಳು ಏನೇನಿವೆ ಅಂತ ನೋಡಿದಾಗ, ಬಹುಮಾನಗಳ ಕುರಿತು ಮಾಹಿತಿ ಇಲ್ಲಿ ಕೊಟ್ಟಿದ್ದಾರೆ. ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಅಂತಿಮ ಸ್ಪರ್ಧೆಗಳ ಪ್ರಥಮ ಮತ್ತು ದ್ವಿತೀಯ ವಿಜೇತರುಗಳಿಗೆ ನಗದು ಬಹುಮಾನಗಳನ್ನು ನೀಡಲಾಗುವುದು. ಜೊತೆಗೆ ಆ, ಎರಡನೇದು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಅಂತಿಮ ಸ್ಪರ್ಧೆಗ ಸ್ಪರ್ಧಿಗಳಿಗೆ ಬಹುಮಾನ ಭಾಗವಹಿಸುವಿಕೆ ಪ್ರಮಾಣ ಪತ್ರಗಳನ್ನು ನೀಡಲಾಗುವುದು. ಜೊತೆಗೆ ಇಲ್ಲಿ ರಾಜ್ಯ ಮತ್ತು ರಾಷ್ಟ್ರೀಯ ಫೈನಲಿಸ್ಟ್ಗಳ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅಂದರೆ, ಅತಿ ಹೆಚ್ಚು ಅಂಕಗಳನ್ನು ಪಡೆದ ತಂಡಗಳು. ಇನ್ನು ಎರಡನೇದು, ಪ್ರತಿ ಪ್ರಶ್ನೆಗೆ ಸರಿಯಾದ ಉತ್ತರಗಳ ವೇಗ ವೇಗ ಮತ್ತು ಇಲ್ಲಿ ಪ್ರತಿ ಉತ್ತರಗಳ ನಿಖರತೆ. ಇನ್ನು ನಾಲ್ಕನೇದು ಅಂದರೆ ನಿರ್ಣಾಯಕ ಮತ್ತು ಕಠಿಣ ಪ್ರಶ್ನೆಗಳಿಗೆ ಬೋನಸ್ ಅಂಕಗಳು. ಜೊತೆಗೆ ಫೈನಲಿಸ್ಟ್ಗಳನ್ನು ಕ್ವಿಜ್ ಮಾಸ್ಟರ್ಸ್ ಆಯ್ಕೆ ಮಾಡ್ತಾರೆ ಇಲ್ಲಿ. ಮತ್ತು ಇನ್ನೊಂದು ಏನಂತಂದರೆ, ಹನ್ನೊಂದನೇ ಆವೃತ್ತಿಯು ಒಂಬತ್ತು ರಾಜ್ಯಗಳಲ್ಲಿ ನಡೆಯಲಿದೆ ಮತ್ತು ಆಯಾ ರಾಜ್ಯ ಎನ್ ಜಿ ಒ ಪಾಲುದಾರರಿಂದ ಆಯೋಜಿಸಲಾಗುವುದು. ಇಲ್ಲಿ ಯಾವ್ಯಾವ ರಾಜ್ಯಗಳು ಅಂತಕ್ಕಂಥ ವಿಚಾರ ನೋಡಿದಾಗ, ಒಂದನೇದು ಕರ್ನಾಟಕ. ಇಲ್ಲಿ ಯಾವ ಎನ್ ಜಿ ಒ ಆಯೋಜಿಸಲಾಗ್ತದೆ ಅಂದರೆ, ಕರ್ನಾಟಕದಲ್ಲಿ ಸೇವಾ ಇನ್ ಆ್ಯಕ್ಷನ್ ಕರ್ನಾಟಕದಲ್ಲಿ. ಇನ್ನು ತಮಿಳುನಾಡಲ್ಲಿ ಸ್ಪೆಸ್ಟಿಮ್, S P A S T I N, ಸ್ಪೆಸ್ಟಿನ್ ಅಂತೇಳಿ. ಮಹಾರಾಷ್ಟ್ರದಲ್ಲಿ ಸುಜಯ್ ಫೌಂಡೇಶನ್. ನಾಲ್ಕನೇದು ಗುಜರಾತ್ದಲ್ಲಿ special Olympics Bharat, S O B ಅಂತೇಳಿ. ಇನ್ನು ಮಧ್ಯಪ್ರದೇಶದಲ್ಲಿ ಎಸ್ ಒ ಬಿ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಚೇತನ್ ಸಂಸ್ಥಾನ ಆ, ಮತ್ತು ಇಲ್ಲಿ ಒಲಿಂಪಿಕ್ಸ್ ಗುಜರಾತಲ್ಲಿ. ಮತ್ತು ಏಳನೇದು ಏನಂತಂದ್ರೆ ಅಸ್ಸಾಂ. ಇಲ್ಲಿ ಯಾವ ಎನ್ ಜಿ ಒ ಅಂದರೆ ಆಶಾದೀಪ. ಇನ್ನು ಎಂಟನೇದು ಮೇಘಾಲಯದಲ್ಲಿ ಅಂತಂದರೆ ಮೆಪೆಡ್, ಅಂದರೆ M E P A D ಅಂದರೆ ಮೆಪೆಡ್ ಅಂತ ಸಂಸ್ ಎನ್ ಜಿ ಒ ಮೂಲಕ. ಇಲ್ಲಿ ಒಂಬತ್ತನೇದು ಪಶ್ಚಿಮ ಬಂಗಾಳದಲ್ಲಿ. ಹೀಗೆ ಈ ಎನ್ ಜಿ ಒಗಳ ಮೂಲಕ ಇದ್ರ ಬಗ್ಗೆ ಕ್ವಿಜ್ ಕಾಂಪಿಟೇಷನ್ ಒಂದು ಆಯೋಜನೆ ಮಾಡಲಾಗಿದೆ. ಇದು ಬುದ್ಧಿಮಾಂದ್ಯ ಮಕ್ಕಳು ಮತ್ತು ಆ, ಬೌದ್ಧಿಕ ನ್ಯೂನತೆ ಇರುವಂಥ ಮಕ್ಕಳು, ಜೂನಿಯರು, ಸೀನಿಯರು ಮತ್ತು ಇನ್ನಂಥ cerebral palsy ಮತ್ತು ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಮಕ್ಕಳು. ಇಲ್ಲಿ ಇವ್ರಿಗೆ ವಯಸ್ಸು ಹದಿಮೂರರಿಂದ ಇಪ್ಪತ್ತೊಂದು ವರ್ಷ. ಇನ್ನು ಶ್ರವಣ ದೋಷ ಇರ್ತಕ್ಕಂಥ ಮಕ್ಕಳು ಇಲ್ಲಿ ಏಳನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಅಂತೇಳಿ ಇಲ್ಲಿ ವಿದ್ಯಾರ್ಹತೆ ಬಗ್ಗೆ ಹೇಳಿದ್ದಾರೆ.
ಸಂಬಂಧಿಸಿದ ಒಂದು ಫಾರ್ಮು ಸಹಿತ ಇಲ್ಲಿ ನಾವೊಂದು ನಮೂನೆಯನ್ನು ನಮ್ಮ ಚಾನಲ್ ಮೇಲೆ ತೋರಿಸ್ತಾ ಇದ್ದೀವಿ. ಮೊದಲೇನಂದ್ರೆ ರಿಜಿಸ್ಟರ್ ಫಾರ್ ಕ್ವಿಜಬಲ್ ಎರಡು ಸಾವಿರ ಇಪ್ಪ two thousand twenty five two thousand twenty six ಕುಲೆ Quizable launched in two thousand sixteen by Seva in Action and sponsored by L T I Mindtree Foundation is a platform for children and youth with disabilities to showcase their knowledge, raise awareness and break stere stereotypes up on the quizzing platform. ಇಲ್ಲಿ ಫಸ್ಟ್ ಇದರಲ್ಲಿ ಫಾರ್ಮ್ದಲ್ಲಿ ಏನಂದರೆ ಎನ್ ಜಿ ಒ ಇದೆ, ಎನ್ ಜಿ ಒ ಹೆಸರು ಬರಬೇಕು. ಫಸ್ಟ್ ಸ್ಟೆಪ್ ಏನಿದೆ ಅಂದರೆ ಎನ್ ಜಿ ಒ ಅಥವಾ ಸ್ಕೂಲ್ ನೇಮ್ ಅಂತ ಬರ್ತದೆ. ಅದಾದಮೇಲೆ ಎರಡನೇದು ಎನ್ ಜಿ ಒ ಅಥವಾ school landline or contact number ಅಂತ ಬರ್ತದೆ. ಆಮೇಲೆ N G O or school email I D ಅಂತ ಬರ್ತದೆ. ಇದಾದ್ಮೇಲೆ ಮುಂದಿನ ಫಾರ್ಮ್ ಮುಂದೆ ಮುಂದಿನ ಕಾಲಮ್ ಏನಿದೆ ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದು ನೆಕ್ಸ್ಟ್ ಸ್ಟೆಪ್ ಏನಿದೆ ಅಂದರೆ quizable charge person contact number, ಅದಾದ್ಮೇಲೆ state, district, city, group name, ಆಮೇಲೆ ಸಬ್ಮಿ ಸಬ್ ಫಾರ್ಮ್. ಇದು ಈ ಥರ ಒಂದು ಫಾರ್ಮೆಟ್ ಇದೆ. ಆ ಫಾರ್ಮೆಟ್ದಲ್ಲಿ ತಾವು ತುಂಬಿ ಭರ್ತಿ ಮಾಡಿ ಕಳಿಸ್ಬೋದು ಅಂತೇಳಿ ಈ ಒಂದು ಮಾಹಿತಿ ಅಂದರೆ ಆ ವಿಶೇಷ ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ಈ ಮಾಹಿತಿಯನ್ನು ಪ್ರಸಾರ ಮಾಡಿದೆವು. ಧನ್ಯವಾದಗಳು, ನಮಸ್ಕಾರ.